ಯಳಂದೂರಿಂದ ಕೊಳ್ಳೇಗಾಲಕ್ಕೆ ಹೋಗುವಂಥ national highway two nought nine ಇಲ್ಲಿದ್ದೀನಿ. ಇಲ್ಲಿ ತಳ್ಳಿ ತಳ್ಳಿ ತಳ್ಳಿ. ಇದು ಪಿಳ್ಳಾರಿ ದೇವಸ್ಥಾನ ಬಸ್ ನಿಲ್ದಾಣ. ಇವತ್ತು ಮಂಗಳವಾರ, ಡೇಟ್ ಬಂದು ಹನ್ನೆರಡು. ಹತ್ತಿರದಲ್ಲಿ ಹೋಗಿ ವಿಷಯ ಏನು ಅಂತ ನೋಡಿದ್ರೆ ಸಂಕಷ್ಟ ಚತುರ್ಥಿ. ಅದರಿಂದ ನಾನು ಒಂದು ವಿಶೇಷವಾದಂಥ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಒಂದು ವಿಶೇಷವಾದಂಥ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮಸ್ಕಾರ ದೊಡ್ಡವ್ರಿಗೆ, ನಾನು ನಿಮ್ಮ Arun Chittu. ಮೊದಲೆಲ್ಲ ಮೊದಲು ಅನ್ನೋದಕ್ಕಿಂತ ಇವಾಗಲೂ ಕೂಡ ಯಾವುದಾದ್ರೂ ಒಂದು ಶುಭ ಸಮಾರಂಭ ಆಗಬೇಕು ಅಂದರೆ, ಅಂದರೆ ಮದುವೆ ಅಥವಾ ಹೊಸಮನೆ ಯಾವುದೇ ಕಾರ್ಯಕ್ರಮದಲ್ಲಾದರೂ ಗಣೇಶನಿಗೆ ಮೊದಲನೇ ಪೂಜೆ. ಹಾಗೆ ಹಳ್ಳಿ ಕಡೆ ಹಾಗೆ ಸಂಪ್ರದಾಯ ನಡೆದು ಬಂದಿರೋದು. ಹಸುವಿನ ಸಗಣಿಯನ್ನು ತಗೊಂಡು ಅದನ್ನು ಒಂದು ಗೊಂಬೆದೇವ್ರ ಥರ ಮಾಡಿ ಅದಕ್ಕೆ ಗರಿಕೆ ಸಿಕ್ಕಿಸಿ ಅದನ್ನು ಗಣಪತಿ ಥರ ಪೂಜೆ ಮಾಡ್ತಾರೆ. ಇವಾಗಲೂ ಕೂಡ ಆ ಪದ್ಧತಿ ನಡ್ಕೊಂಡೇ ಬಂದಿದೆ. ಅದು ಇವತ್ತು ಸಂಕಷ್ಟ ಚತುರ್ಥಿ ಆದ್ದರಿಂದ ಇವತ್ತಿನ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ನಾವಿವತ್ತು ನಾಲ್ಕು ಜನ ಈ ವಿಶೇಷವಾದಂಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು, ನಾಟು, ಮದನ್ ಮತ್ತು ನಮ್ಮ ಮೋಕ್ಷಿತು. ಇದು ಪಿಳ್ಳಾರಿ ದೇವಸ್ಥಾನ ಬಸ್ ನಿಲ್ದಾಣ. ಪಕ್ಕದಲ್ಲೇ ಒಂದು ಕೆರೆ ಕೂಡ ಇದೆ. ದೇವಸ್ಥಾನ ನೋಡಿ ಹೇಗಿದೆ ಅಂತ. ಇದೇ ನೋಡಿ ಪಿಳ್ಳಾರಿ ಗಣೇಶ ದೇವಸ್ಥಾನ. ಯಳಂದೂರಿಂದ ಕೊಳ್ಳೇಗಾಲಕ್ಕೆ ಹೋಗುವಂಥ national highway two nought nine ಇಲ್ಲಿದ್ದೀನಿ. ಇಲ್ಲಿ ಯಳಂದೂರಿಂದ ಸುಮಾರು ಒಂದು ಹತ್ತು ಕಿಲೋಮೀಟ್ರು ಮತ್ತು ಕೊಳ್ಳೇಗಾಲದಿಂದ ಸುಮಾರು ಒಂದು ಎಂಟರಿಂದ ಹತ್ತು ಕಿಲೋಮೀಟ್ರು, ಎರಡಕ್ಕೂ ಸೇರಿದಂಗೆ ಮಿಡ್ಲಲ್ಲಿ ಅಗರ ಮತ್ತು ಮಾಂಬಳ್ಳಿ ಅನ್ನೋ ಒಂದು ಗ್ರಾಮ ಬರುತ್ತೆ. ಅದು ಮತ್ತು ಮದ್ದೂರು, ಈ ಗ್ರಾಮಗಳಿಗೆ ಸೇರಿದಂಥ ಒಂದು ಗಣೇಶ ಗುಡಿ ಇದೆ. ವಿಶೇಷವಾದಂಥ ಗಣೇಶ ಗುಡಿ. ಇದ್ರ ಬಗ್ಗೆ ನಾನಿವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಈ ದೇವಸ್ಥಾನ ಇಂದು ನೆನ್ನೆದಲ್ಲ, ಈ ದೇವಸ್ಥಾನ ಸುಮಾರು ವರ್ಷಗಳ ಪ್ರಾಚೀನ ಪುರಾತನ ದೇವಸ್ಥಾನ ಆಗಿದೆ. ಹಾಗೆ ಇದನ್ನ ಚೋಳರ ಕಾಲದ ದೇವಸ್ಥಾನ ಅಂತ ಕೂಡ ಕೇಳ್ಪಟ್ಟಿದೆ. ಇನ್ನೊಂದೇನಪ್ಪ ಅಂದರೆ, ಮೊದಲೆಲ್ಲ ಈ ಭಾಗ ತಮಿಳುನಾಡು ಭಾಗಕ್ಕೆ ಸೇರಿತ್ತು. ಅದರಿಂದ ಇಲ್ಲಿ ಇರುವಂಥ ಗಣೇಶನ್ನ ಚಿಕ್ಕ ಗಣೇಶ ಅಂತಿದ್ರು. ಆದರೆ ಅಂದರೆ ತಮಿಳಲ್ಲಿ ಚಿಕ್ಕದು ಅನ್ನೋಕ್ಕೆ ಪಿಳ್ಳೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪಿಳ್ಳಾರಿ ಗಣೇಶ ಅಂತಲೇ ಈ ದೇವಸ್ಥಾನ ಹೆಸರುವಾಸಿಯಾಗಿದೆ. ನಾವು ಬಂದಿದ ತಕ್ಷಣ ಇಲ್ಲಿ ಪ್ರಸಾದ ಕಾರ್ಯಕ್ರಮ ನಡೀತಾ ಇದೆ. ನಾವು ಕೂಡ ಈಗ ಮಂಗಳಾರತಿ ಎಲ್ಲ ತಗೊಂಡು ಬಂದಿದ್ದೀವಿ. ನಮ್ಮ ಮಧು ಅಣ್ಣ ಪ್ರಸಾದ ಕೊಡ್ತಾ ಇದ್ದಾರೆ. ಪ್ರಸಾದಕ್ಕೆ ಸ್ಪೆಷಲ್ ಇವತ್ತು ಒಳ್ಳೆ ಪಲಾವ್ ಮಾಡಿಸಿದ್ದಾರೆ, ರೈಸ್ ಬಾತು.
ನಮ್ಮ ಹುಡುಗರೆಲ್ಲ ಬಂದಿದ್ದಾರೆ. ಕೈಫು, ನಾಟು, ದೃಶ್ಯ, ಮಧುವಣ್ಣ ಮತ್ತು ಮದನು ಎಲ್ಲರೂ ಕೂಡ ಹುಡುಗರೆಲ್ಲ ಬಂದಿದ್ದೀವಿ ಇಲ್ಲಿ ದೇವಸ್ಥಾನಕ್ಕೆ. ಇಸ್ಕಮ್ಮ ಮನೋಜ. ಇಲ್ಲಿ ನಮಗೆ ಒಂದು ಸ್ವಲ್ಪ ಪಂಚಾಮೃತ ಮತ್ತು ಒಂದು ಸ್ವಲ್ಪ ಪ್ರಸಾದ ಥರ ರೈಸ್ ಬಾತ್ ಕೊಟ್ಟಿದ್ದಾರೆ. ನಾನು, ಮದನ ಮತ್ತು ಕೈಫು ಮೂರು ಜನ ತಿಂಡಿ ಮಾಡ್ತಾ ಇದೀವಿ. ನಮ್ಮ ಜೊತೆ ಮೋಕ್ಷಿ ಕೂಡ ಇಲ್ಲೇ ಇದ್ದಾನೆ. ಹ್ಮ್ ಇಲ್ಲಿ ಪಕ್ಕದಲ್ಲಿ ಒಂದು ಕಲ್ಯಾಣಿ ಐತೆ. ನಾನ್ ನೋಡ್ತಾರ ಈ ಕೊಳ ಯಾವತ್ತೂ ಖಾಲಿಯಾಗಿಲ್ಲ. ತಳ್ಳಿ ತಳ್ಳಿ ತಳ್ಳಿ, ಅಳ್ತಾವನೆ ಅವನು. ಗುರು, ಇನ್ನೊಂದೇನಪ್ಪ ಅಂದ್ರೆ ಇಲ್ಲಿ ಆ ದಾರಿಗೆ ಹೋಗ್ರು ಅಂದ್ರೆ ಬಸ್ಗಳಾಗ್ಲಿ ಲಾರಿಗಳಾಗ್ಲಿ ಯಾವ್ದಾದ್ರು ಈ ರೋಡಲ್ಲಿ ಹೋಗ್ತಿದ್ರೆ ಇಲ್ಲಿ ಇಳಿದು ಗಣೇಶನಿಗೆ ಕೈ ಮುಗಿದು ಕರ್ಪೂರ ಹಚ್ಚಿ ಹೋಗೋದು ಒಂದು ಪ್ರತೀತಿ ಇದೆ. ಮೊದಲೆಲ್ಲ ನಾನು ನೋಡ್ತಿದ್ದಾಗ ಇತ್ತು, ಇವಾಗ ಯಾವ ತರ ಇದೆ ಅಂತ ಗೊತ್ತಿಲ್ಲ. ಆದ್ರೂ ಕೂಡ ಸ್ವಲ್ಪ ಜನ ಈಗಲೂ ಕೂಡ ಆ ಪದ್ಧತಿನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಕುರಿಗಾಯಿಗಳು, ಒಂದಷ್ಟು ಕುರಿಗಳು ಬಂದು ಇದೆಲ್ಲ ಇಲ್ಲಿ ಮೇಯಿಸ್ಕೊಂಡು ಈ ಕೊಳದಲ್ಲಿ ನೀರು ಕುಡಿಸ್ಕೊಂಡು ಹೋಯ್ತಾರೆ. ಇಲ್ಲಿ ದೇವಸ್ಥಾನ ಪಕ್ಕದಲ್ಲೇ ಒಂದಷ್ಟು ಜನ ರೈತರು ಕಬ್ಬು ತರ್ದಿದ್ದಾರೆ. ಕಬ್ಬನ್ನೆಲ್ಲ ಇಲ್ಲಿ ಟ್ರಾನ್ಸ್ಪೋರ್ಟ್ ಮಾಡಕ್ಕೆ ಅಂತ ರಸ್ತೆ ಬದಿಗೆ ಹಾಕತಾ ಇದ್ದಾರೆ, ಎತ್ತು ಮತ್ತೆ ಗಾಡಿಗಳನ್ನ ಸಹಾಯ ತಗೊಂಡು. ಹಾಗೆ ಇಲ್ಲಿ ನೋಡಿ, ಇಲ್ಲೆಲ್ಲ ಕಬ್ಬು ಹೆಚ್ಚಾಗಿ ಕಬ್ಬು ಬೆಳೀತಾರೆ ಈ ಭಾಗದಲ್ಲೆಲ್ಲ. ಈ ದೇವಸ್ಥಾನದಿಂದ ಆ ಕಡೆಗೆ ಯಳಂದೂರು ಪೊಲೀಸ್ ಸರಹದ್ದು ಪ್ರಾರಂಭ ಆಗುತ್ತೆ. ಇಲ್ಲಿ ತನಕ ಕೊಳ್ಳೇಗಾಲದ ಬಾರ್ಡರು, ಇದಾದ ತಕ್ಷಣ ಯಳಂದೂರು ಬಾರ್ಡ್ರು ಶುರು ಆಗುತ್ತೆ. ಈ ದೇವಸ್ಥಾನ ಒಂಥರ ಬಾರ್ಡರ್ ತರ ಇದೆ ಮಧ್ಯದಲ್ಲಿ. ಇನ್ನೊಂದು ವಿಚಾರ ಏನಪ್ಪಾ ಅಂದರೆ, ಈ ದೇವಸ್ಥಾನದಲ್ಲಿ ಮದುವೆ ಆಗಿಲ್ಲ ಅಂತ ಬಂದು ಬೇಡಿಕೆ ಇಟ್ಕೊಂಡ್ರೆ ಮದುವೆ ಆಗುತ್ತೆ. ಮತ್ತು ತಮ್ಮ ಒಂದಷ್ಟು ಕೆಲಸ ಕಾರ್ಯಗಳ ಬಗ್ಗೆ ಬೇಡಿಕೆ ಇಟ್ಕೊಂಡ್ರೆ ಆ ಕೆಲಸ ಕಾರ್ಯಗಳು ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಮೋಕ್ಷಿದು ಒಂದಷ್ಟು ಫೋಟೋ ಶೂಟ್ ನಡೀತೈತೆ.
ನಮ್ಮ ಮೋಕ್ಷಿ ಒಂದು ಕಾಯಿ ಇಟ್ಟ, ಕಾಯಿ ಇಟ್ಟ ತಕ್ಷಣ ಒಳಗಡೆ ಮೀನುಗಳು ನೋಡಿ ಎಷ್ಟಿದಾವೆ. ಅಲ್ಲಿ ಕಾಯಿನ ಎಳ್ಕೊ ಹೊರಟಾಡ್ತವೆ. ಈ ದೇವಸ್ಥಾನದ ಎಡಭಾಗದಲ್ಲಿ ಒಂದು ಕಲ್ಯಾಣಿ ಕೊಳನ ನಿರ್ಮಿಸಿದ್ದಾರೆ. ತುಂಬ ಸುಂದರವಾಗಿದೆ ಈ ಕೊಳ ನೋಡೋದಕ್ಕಂತೂ. ಹಾಗೆ ಒಂದಷ್ಟು ಮರಗಳು ಕೂಡ ಸುತ್ತ ಬೆಳೆದಿದ್ದಾವೆ. ಅದು ಈ ಕೆರೆನ ಇನ್ನಷ್ಟು ಸುಂದರವಾಗಿ ಕಾಣೋ ಥರ ಮಾಡಿದೆ. ಅಲ್ಲಿ ಹುಡುಗರು ಗಾಣ ಹಾಕಿ ಮೀನು ಹಿಡಿತಾ ಇದ್ದಾರೆ. ಅದನ್ನ ನೋಡ್ಕೊಂಡು ನಮ್ಮ ದೃಶ್ಯ ಕೂಡ ಮೀನು ಹಿಡಿಯೋಕೆ ಅಂತ ಹೋಗ್ತಾವನೆ. ಇಲ್ಲೇನಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಮೀನುಗಳು ಕಾಣಿಸುತ್ತೆ, ಅದಕ್ಕೋಸ್ಕರನೇ ಅವರು ಗಾಣ ಹಾಕಿ ಗಾಳ ಗಾಳ ಹಾಕಿ ಹಿಡಿತಾ ಇದ್ದಾರೆ ಮೀನ. ದೃಶ್ಯ ಸಿಕ್ತಾ? ಈಗ ಇಲ್ಲಿ ಬೆಣ್ಣೆ ಅಲಂಕಾರ ಮಾಡ್ತಾರಲ್ಲ, ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಇಲ್ಲಿ ಏನಂತಂದ್ರೆ ಪ್ರತಿ ಸಂಕಷ್ಟ ಬೀಳುತ್ತಲ್ಲ ತಿಂಗಳು ತಿಂಗಳು, ಅವಾಗ ಇಲ್ಲಿ ಬೆಣ್ಣೆ ಅಲಂಕಾರ ವಿಶೇಷ ಚೆನ್ನಾಗಿ ಮಾಡ್ತಾರೆ. ವರ್ಷ ತಿಂಗಳು ತಿಂಗಳು ಒಬ್ರು ಬರೆಸ್ಕೊಂಡವ ಬೆಣ್ಣೆ ಅಲಂಕಾರ ಮಾಡಿಸ್ಬಿಟ್ಟು ಪ್ರಸಾದ ನೈವೇದ್ಯ ಮಾಡ್ಬಿಟ್ಟು ಹೋಗ್ತಾರೆ. ಜನರು ಒಳ್ಳೇದಾಗ್ಲಿ, ಗಾಡಿಗಳು ಒಳ್ಳೇದಾಗ್ಲಿ, ಅವ್ರದ್ದೇನೇ ಸಂಕಷ್ಟಗಳಿದ್ರು ಪರಿಹಾರ ಆಗಲಿ ಅಂತಂತ ಗಣಪತಿ ಒಳ್ಳೇದು ಮಾಡ್ತಾರೆ ಎಲ್ಲರಿಗೂ.
ಎಷ್ಟು ಬೇಕಾಗುತ್ತೆ ಸರ್ ಬೆಣ್ಣೆ?
ಸರ್, ನಾಲ್ಕು ಕೆ ಜಿ ಬೆಣ್ಣೆ ಬೇಕು.
ನಾಲ್ಕು ಕೆಜಿ ಬೆಣ್ಣೆ ಪ್ರತಿ ತಿಂಗಳು ಭಕ್ತಾದಿಗಳು ಯಾರು
ಭಕ್ತಾದಿಗಳು ಮಾಡೇ ಮಾಡಿಸ್ತಾರೆ. ಇಂಡೆಂಟ್ ಮಾಡಬೇಕು, ತಿಂಗಳು ತಿಂಗಳು ಭರಿಸ್ಬೇಕು. ಅದರಲ್ಲೂ ಮಂಗಳವಾರ ವಿಶೇಷ.
ಮಂಗಳವಾರ
ಮಂಗಳವಾರ ಸಂಕಷ್ಟ ಬಿದ್ದರೆ ವಿಶೇಷ ಅಂತ. ಬೇರೆ ದಿನ ಬಿದ್ದರೆ ಸ್ವಲ್ಪ ಕಮ್ಮಿ, ಮಂಗಳವಾರ ಬಿದ್ದರೆ ವಿಶೇಷ. ಬನ್ನಿ ಬನ್ನಿ, ಪಂಚಪುರ ಬಿಡಿ ಅಂತ ಅದೇ ನಮ್ದೊಂದು ಪಾರ್ಸಲ್ ಅದೇ ಬೆಣ್ಣೆ ಹಾಕಕ್ಕೆ ಬಾಕ್ಸ್ ಮಡಗಿನಿ ಅಲ್ಲಿ, ಅಲ್ಲೇ ತೋರಿಸ್ಬಿಡ್ತೀನಿ. ಸಂಜೆ ಎಷ್ಟೊತ್ತು ಬರಲಿ ನಾನು?
ಮತ್ತು ಸಂಕಷ್ಟ ಚತುರ್ಥಿ ಇದ್ದಿದ್ರಿಂದ ನಾವು ಪಿಳ್ಳಾರಿ ಗಣೇಶಂಗೆ ಬಂದು ಒಂದು ವಿಶೇಷ ಪೂಜೆ ಇತ್ತು, ಅದರಲ್ಲಿ ಭಾಗವಹಿಸಿದ್ವಿ. ಮತ್ತು ಸಂಜೆ ಕೂಡ ಒಂದು ಇನ್ನೊಂದು ವಿಶೇಷ ಪೂಜೆ ಇದೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇವಾಗ ಇಲ್ಲಿಂದ ನಾವು ಹೊರಡ್ತೀವಿ. ಇವಾಗ ಟೈಮ್ ಬಂದು ಸುಮಾರು ಎಂಟು ಗಂಟೆ ಆಗಿದೆ. ಇವಾಗ ನಾನು ಸಂತೆಮರಳಿಯ ಹೊಸ ಬಡಾವಣೆಯಲ್ಲಿದ್ದೀನಿ. ಇಲ್ಲೂ ಕೂಡ ಒಂದು ಗಣೇಶ ಗುಡಿ ಇದೆ. ಇಲ್ಲಿ ವಿಶೇಷ ಪೂಜೆ ನಡೀತಾ ಇದೆ. ಸುಮಾರು ವರ್ಷಗಳ ಹಿಂದೆ ಒಂದಷ್ಟು ಹುಡುಗರು ಚಿಕ್ಕದಾಗಿ ನಿರ್ಮಿಸಿದಂಥ ಗುಡಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ. ನೂರಾರು ಜನ ಬಂದು ಇಲ್ಲಿ ಪೂಜೆನ ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ. ಇಲ್ಲೇನಪ್ಪ ಅಂದ್ರೆ ಒಂದಷ್ಟು ವಿದ್ಯಾಗಣಪತಿ ಭಕ್ತ ಮಂಡಳಿಯ ಹುಡುಗರು ಒಂದು ಟೀಮ್ ಮಾಡ್ಕೊಂಡು ಪ್ರತಿ ತಿಂಗಳು ಚೌತಿ ದಿನ ಒಂದಷ್ಟು ಪ್ರಸಾದ ಕೂಡ ಮಾಡಿಸ್ತಿರ್ತಾರೆ.
ಇದೇ ನೋಡಿ ಗಣೇಶ ಗುಡಿ, ಶ್ರೀ ಸಂಕಷ್ಟಹರ ಗಣಪತಿ. ಇದು ಪ್ರತಿಷ್ಠಾಪನೆಯಾಗಿದ್ದು ಎರಡು ಸಾವಿರದ ಹದಿನಾಲ್ಕು ಹದಿನಾಲ್ಕರ ಇಸ್ವಿಯಲ್ಲಿ. ಇವತ್ತು ತುಂಬ ಜನ ಸೇರಿ ಈ ಗಣೇಶ ಮೂರ್ತಿಗೆ ಪೂಜೆ ಸಲ್ಲಿಸ್ತಿದ್ದಾರೆ. ಇನ್ನೊಂದೇನಪ್ಪ ಅಂದರೆ, ಪ್ರತಿ ತಿಂಗಳ ಚೌತಿ ದಿನ ಇಲ್ಲಿ ವಿಶೇಷವಾದಂಥ ಪೂಜೆ ನಡೆಯುತ್ತೆ. ಇಲ್ಲಿ ತನಕ ನಿಲ್ಲಿಸಿಲ್ಲ, ಮುಂದೆನೂ ಕೂಡ ಹೀಗೆ ವಿಜೃಂಭಣೆಯಿಂದ ನಡ್ಕೊಂಡು ಹೋಗ್ಲಿ ಅಂತ ನಾವು ಕೇಳ್ಕೊತೀವಿ. ಗುರು, ಪೂಜೆ ಎಲ್ಲ ಮುಗೀತು, ಮಂಗಳಾರತಿ ಟೈಮ್ ಬಂತು. ನಾವು ಕೂಡ ಮಂಗಳಾರತಿ ತಗೊಂಡ್ವಿ.
ಇನ್ನೇನು ಹದಿನಾಲ್ಕು ವರ್ಷದಿಂದವ ನಾವು ಈ ಗಣಪತಿನ ಚಿಕ್ಕದಾಗಿ ಮಾಡಬೇಕು ಅನ್ಕೊಂಡಿದ್ದು, ಸುಮಾರು ದೊಡ್ಡದಾಗಿ ಊರವರೆಲ್ಲ ಸಹಕಾರ ಕೊಟ್ಟು ಇಲ್ಲಿ ಒಂದು ಗಣಪತಿ ದೇವಸ್ಥಾನ ನಿರ್ಮಿಸಿವಿ. ಇದನ್ನ ಪಟೇಲ್ರು ಅಂದ್ಬಿಟ್ಟು ಮಾಡ್ಕೊಂಡು ಹೋಯ್ತೀರಿ ಇಷ್ಟು ವರ್ಷ. ಅವರು ತೀರೋದ್ಮೇಲೆ ಈಗ ನಾವು ಸ ಒಂದು ಹತ್ತು ಹುಡುಗರು ಸೇರ್ಕೊಂಡು, ಒಂದು ಹತ್ತು ಹದಿನೈದು ಹುಡುಗರು ಸೇರ್ಕೊಂಡು ಇವಾಗ ಇದನ್ನ ನಡೆಸ್ಕೊಂಡು ಹೋಯ್ತಾವೆ. ನಾವು ಇದೆಲ್ಲ ಪ್ರಸಾದ ಮತ್ತೆ ಇದು ಎಲ್ಲ ಕೊಡ್ತಾ ಇದ್ದೀವಿ. ಸುಮಾರು ಅಂದ್ರೆ ಒಂದು ಇನ್ನೂರು ಇನ್ನೂರೈವತ್ತು ಸೀಟ್ ಹೆಂಗಸರು ಬರ್ತಾವ್ರೆ. ಈಗ ಇಷ್ಟಕ್ಕೆ ನಾವು ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಯ್ತಾವೆ.
ಇದು ಹೆಂಗೆ ನಿಮ್ಮ ಈ ಈ ಏರಿಯಾಗೆ ಮಾತ್ರ ಸೀಮಿತನಾ ಇಲ್ಲ ಊರಿಗೆಲ್ಲ?
ಇಲ್ಲ, ಎಲ್ಲರೂ ನಮ್ಮ ಜನಾಂಗ ಅಂದ್ರೆ ನಮ್ಮ ಊರೊಳಗಡೆ ಬಸ್ ಸ್ಟ್ಯಾಂಡು, ನಮ್ಮ ಸೈಟ್ಲಿ ಮಡವಾಳ್ ಸೆಟ್ರು, ನಾವು ಇಷ್ಟು ಜನ ನಾವು ಮಾಡ್ಕೊಂಡು ಹೋಯ್ತಾವೆ.
ಈಗ ಪ್ರತಿ ತಿಂಗಳು ಕೂಡ ಚೌತಿ ದಿನ ವಿಶೇಷ ಇರುತ್ತೆ.
ಆ ಪ್ರತಿ ಪ್ರತಿ ತಿಂಗಳು ಚೌತಿ, ಪ್ರತಿ ತಿಂಗಳು ಚೌತಿಗೂ ಒಂದು ದಿನ ನಿಲ್ಲಿಸದೆ ಮಾಡ್ಕೊಂಡು ಹೋಯ್ತಾವೆ.
ಮತ್ತೆ ಇವಾಗ ಗೌರಿ ಗಣೇಶ ಹಬ್ಬ ಬೇರೆ ಬರ್ತಾ ಇದೆ, ಅದರೆಲ್ಲ ಮಾಡ್ತೀರಾ?
ಅದನ್ನು ಮಾಡ್ತೀವಿ ನಾವು, ಅದನ್ನು ಮಾಡ್ತೀವಿ. ಸೈಟಲ್ಲಿ ಊರೊಳಗಡೆ ಗಣಪತಿ ದೊಡ್ಡದು, ಇಲ್ಲಿ ಚಿಕ್ಕದು ಕುಂಡಿಸ್ಕೊಂಡು ಮಾಡ್ಕೊಂಡು ಹೋಯ್ತಾವೆ.
ಸಿಂಪಲ್ ಆಗಿ ಮಾಡ್ಬಿಡ್ಬೇಕು.
ನಮ್ಗೆ ಇದೇ ದೊಡ್ಡ ಹಬ್ಬ.
ಪ್ರಸಾದ ಕೊಡ್ತಾವ್ರೆ. ಇವತ್ತು ಪ್ರಸಾದ ಸ್ಪೆಷಲ್ ಏನಪ್ಪಾ ಅಂದ್ರೆ ಒಳ್ಳೆ ತರಕಾರಿ ಬಾತ್ ಮಾಡಿಸಿದ್ದಾರೆ, ಜೊತೆಗೆ ಕೇಸರಿ ಬಾತು. ಪ್ರತಿ ತಿಂಗಳು ಕೂಡ ಏನಾದರೂ ಒಂದು ವಿಶೇಷವಾದಂಥ ಪ್ರಸಾದ ಮಾಡಿಸ್ತಿರ್ತಾರೆ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ತನಕನೂ ಇಲ್ಲಿ ಪ್ರತಿ ತಿಂಗಳು ಪ್ರಸಾದ ಮಾಡಿಸ್ತಾರೆ. ಹಾಗೆ ಜನ ಕೂಡ ಸೇರ್ತಾರೆ, ಜನ ಏನು ಕಮ್ಮಿ ಇರಲ್ಲ, ತುಂಬ ಜನ ಸೇರ್ತಾರೆ. ಏನಿಲ್ಲ ಅಂದರೂ ಒಂದು ಇನ್ನೂರಿಂದ ಇನ್ನೂರೈವತ್ತು ಜನ ತನಕ ಮಾಮೂಲಿ ಬರ್ತಾನೆ ಇರ್ತಾರೆ. ಒಂದಷ್ಟು ಜನ ಇದಕ್ಕೆ ಅಂತ ಸೀಮಿತ ಆಗಿರ್ತಾರೆ, ತಪ್ಪಿಸ್ತೇನೆ. ಇಲ್ಲಿ ಬಂದು ಚೌತಿ ದಿನ ಪೂಜೆಗೆ ಬರ್ತಾರೆ. ಇವ್ರಿಯಾ? <laughs>
ಏ ತಟ್ಟೆ ಎತ್ಕೊಂಬಂದ್ ಕೊಡು ಜನಗಳಗ.